Officers of the court ಅಂತ ಹೇಳುವುದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅಂದರೆ ನ್ಯಾಯಾಧೀಶರು ಮತ್ತು ವಕೀಲರು ನ್ಯಾಯಾಲಯದ ಅವಿಭಾಜ್ಯ ಅಂಗಗಳಾಗಿರ್ತಾರೆ. ನೀವಿಲ್ಲದಿದ್ದರೆ ನಮಗೆ ನನಗೆ ನನ್ನ ಮನೆಯಲ್ಲಿರುವಂತಹ ಒಂದು ಅನುಭವ ಆಗ್ತಾ ಇದೆ. ಇದಕ್ಕೆ ಕಾರಣಕರ್ತರಾದ ನಿಮಗೆಲ್ಲರಿಗೂ ನನ್ನ ವಂದನೆಗಳು. ವಕೀಲರುಗಳು ಸಮಾಜವನ್ನು ಕಟ್ಟುವಲ್ಲಿ ಪ್ರಮುಖ ಪ್ರಮುಖ ಪಾತ್ರ ವಹಿಸ್ತಾ ಇದ್ದೀರಿ ನೀವೆಲ್ಲರೂ ಕೂಡ. ಹೀಗೆ ನಿಮ್ಮ ಕೊಡುಗೆ ಸಮಾಜಕ್ಕೆ ಯಾವತ್ತೂ ಇರಲಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದನೆಗಳು.
ಇಲ್ಲಿ ಬಂತು ಅಂತ ನಾವು ಈಗ ಮೇಡಮು ಹೇಳಿದ ಥರ ಈ ಒಂದು ನ್ಯಾಯಾಲಯದ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ನಾವು ಯಾವ ರೀತಿ ಒಂದು ಪಾತ್ರ ನಿರ್ವಹಿಸ್ತೀವಿ, ನಿಜವಾಗ್ಲೂ ನಮಗಿಂತ ಒಂದು ಹೆಚ್ಚಿನ ಪಾತ್ರವನ್ನು ನೀವೆಲ್ಲರೂ ಕೂಡ ನಿರ್ವಹಿಸ್ತೀರಾ ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. ನನಗೆ ಈಗ ಫಸ್ಟು ತರೀಕೆರೆಯಲ್ಲಿ ಮಾಡಿದ್ದು, ಆಮೇಲೆ ಕಡೂರು ಮಾಡಿದ್ದು, ಅದೆರಡು ನೋಡ್ಕೊಂಡಾಗ ಮುಂದೆ ಯಾವ ಊರು ಸಿಗುತ್ತೆ, ನನ್ನ ಸ್ವಂತ ಊರು ಅನ್ನೋ ಥರ ನನಗೆ ಆ ಥರ ಅಲ್ಲಿ ಭಾವನೆ ಆಗಿತ್ತು. ಅಂದರೆ ಅಲ್ಲಿಂದ ಬಿಟ್ಟು ಬರುವಾಗ ಮಾನಸಿಕವಾಗಿ ತುಂಬ ಒಂಥರ ಒತ್ತಡದಲ್ಲಿ, ನೋವಲ್ಲಿ ಬಿಟ್ಟು ಬಂದಂಗೆ ಆಯಿತು. ಯಾಕಂದರೆ ನನಗೆ ಅಷ್ಟು ಒಂದು.
ಒಂದು ಅಂದರೆ ನಾವು ಕೆಲಸ ಮಾಡ್ತಕ್ಕಂಥ ವಾತಾವರಣ ಎಷ್ಟು ಚೆನ್ನಾಗಿರ್ಬೇಕಂದ್ರೆ, ನಾವು ಕೇಸು ಡಿಸ್ಪೋಸಲ್ ಮಾಡೋದು ಅದೆಲ್ಲ ಬೇರೆ, ಬಟ್ ನಾವು ಕೋರ್ಟಿಗೆ ಬಂದು ಮನೆಗೆ ಹೋದರೆ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು. ಮತ್ತು ಎಷ್ಟು ಕೆಲಸ ಆಗುತ್ತೆ ನಮ್ಮ ಕೈಲಿ ಅಷ್ಟು ಕೆಲಸ ಮಾಡಿಕೊಂಡು ನಮ್ಮ ಕೈಲಾಗಿರ್ತಕ್ಕಂತಹ ಒಂದು ಕರ್ತವ್ಯನ ನಿರ್ವಹಿಸ್ಕೊಂಡು ಹೋಗಬೇಕು. ಆ ನಿಟ್ಟಿನಲ್ಲಿ ನಿಜವಾಗ್ಲೂ ನನಗೆ ಈ ಒಂದು ಯಾವುದೇ ವಕೀಲರಿಂದ ಆಗಲಿ, ಆ ಥರ ಆಗಲಿ, ಯಾವುದೇ ಆಗಲಿ, ಪ್ರತಿಯೊಂದು ದಿನವೂ ಕೂಡ ಈ ನ್ಯಾಯಾಲಯಕ್ಕೆ ಬಂದು ನಾನು ಮನೆಗೆ ಹೋದರೆ ನನಗೆ ಯಾವುದೇ ಒಂದು ಅಷ್ಟು ಅಂದರೆ ಖುಷಿಯಾಗುತ್ತೆ. ಅಂದರೆ ನಮಗೆ ನಿರೀಕ್ಷೆ ಇರುತ್ತೆ, ಹೌದು ಅಷ್ಟು ಮಾಡ್ಬೇಕು ಇಷ್ಟು ಮಾಡ್ಬೇಕಂತ ಎಲ್ಲ ನಿರೀಕ್ಷೆ ಇರುತ್ತೆ. ಬಟ್ ಆ ನಿರೀಕ್ಷೆಗಳು ಕೆಲವು ಸರಿ ನೆರವೇರುತ್ತೆ, ಕೆಲವು ಸರಿ ನಮ್ಮ ಒಂದೇ ಕಾರಣದಿಂದ ಅಲ್ಲ, ಬೇರೆ ಬೇರೆ ಕಾರಣದಿಂದ ಕೆಲವು ಸರಿ ಡಿಲೇ ಆಗುತ್ತೆ. ಅದೆಲ್ಲ ಬಿಟ್ಟರೆ ಬೇರೆ ಎಲ್ಲ ವಿಚಾರದಲ್ಲೂ ಕೂಡ ನಿಜವಾಗ್ಲೂ ನನ್ನ ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ನನಗೆ ತುಂಬ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ವಾತಾವರಣ ಅಷ್ಟು ತೃಪ್ತಿಕರವಾಗಿದೆ. ಅದರಲ್ಲೂ ಕೂಡ ಇಲ್ಲಿ ನಮಗೆ ಈ ಜೂನಿಯರ್ ವಕೀಲರಂತ ಅಲ್ಲ, ಹೊಸದಾಗಿ ಬಂದಿರತಕ್ಕಂಥ ವಕೀಲರು, ಯುವ ವಕೀಲರು ಯಾರಿದ್ದಾರೆ ಅವರೆಲ್ಲರೂ ಕೂಡ, ಅಂದರೆ ನಾವಿಲ್ಲಿಗೆ ಬಂದಾಗ ಅವರು ಇರ್ತಕ್ಕಂಥ ಒಂದು ಕೌಶಲ್ಯ ಮತ್ತು ಅವ್ರದ್ದು ಇದನ್ನು ಹೋಲಿಸ್ಕೊಂಡಾಗ ಈ ಒಂದು ಒಂದೂವರೆ ವರ್ಷದಲ್ಲಿ ನಿಜವಾಗ್ಲೂ ಎಲ್ಲರೂ ಕೂಡ ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ಕೋರ್ಟಲ್ಲಿ ಅಪಿಯರ್ ಆಗಿರ್ತಕ್ಕಂಥದ್ದು ಇರ್ಬೋದು, ಪ್ರಕರಣಗಳನ್ನ ನಡೆಸೋದಕ್ಕೆ ಆಗಿರ್ತಕ್ಕಂಥದ್ದಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಅವ್ರನ್ನ ಒಂದು ಪ್ರಬುದ್ಧತೆಯಲ್ಲಿ ತೊಡಗಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ನಿಜವಾಗ್ಲೂ ಅದು ತುಂಬ ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಅಲ್ಲಿ ಯಾರಿರ್ತಾರೆ ಅವರೇ ಇಲ್ಲಿಗೆ ಬರೋದು. ಒಳ್ಳೆಯ ಪ್ರಾರಂಭದಲ್ಲಿ ಯುವ ವಕೀಲರಿಗೆ ಒಂದು ಒಳ್ಳೆಯ ಗುರಿ ಗುರಿ ಅಂತೂ ಇದ್ದೇ ಇರುತ್ತೆ. ಒಳ್ಳೆಯ ಗುರುಗಳು ಸಿಕ್ಕಿದ್ರೆ ಅವ್ರ ಗುರಿ ಒಳ್ಳೆ ರೀತಿಯಲ್ಲಿ ತಲುಪ್ತಾರೆ, ಅದ್ರ ಜೊತೆಯಲ್ಲಿ ಅವ್ರ ಜೀವನ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಹೋಗುತ್ತೆ. ಆ ನಿಟ್ಟಿನಲ್ಲಿ ಹೋಲಿಸ್ಕೊಂಡ್ರೆ ಇಲ್ಲಿ ಇರ್ತಕ್ಕಂಥ ನಂಜನಗೂಡಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ವಕೀಲರು ಕೂಡ ನನ್ನ ಒಂದು ನೋಡಿದ ಮಟ್ಟಿಗೆ ಎಲ್ಲರೂ ಕೂಡ ಕೋರ್ಟಲ್ಲಿ ಕೇಸು ನಡೆಸೋದಕ್ಕಿರ್ಬೋದು, ಅವರು ಅಪಿಯರೆನ್ಸ್ ಮಾಡೋದಕ್ಕಿರ್ಬೋದು, ಅಥವಾ ಕೋರ್ಟಲ್ಲಿ ಯಾವ ಥರ ಪ್ರೊಸೀಡಿಂಗ್ಸ್ ನಡೆಯುತ್ತೆ ಅನ್ನತಕ್ಕಂಥದ್ದನ್ನು ನೋಡೋದಕ್ಕೆ ತುಂಬ ಅವಕಾಶ ಕೊಡ್ತಾರೆ.
ಅಲ್ಲ, ಯಾಕೆಂದ್ರೆ ಸುಮ್ಮನೆ ಬೇಡ ಬೇಡ ಅಂತ ಇದೆ. ಇವತ್ತೆಲ್ಲ ಡೇಟ್ ಆಫ್ ಬರ್ತ್ ಕೂಡ ಯಾರು ಹೇಳಿಲ್ಲ ನಾನು. ಯಾಕೆಂದ್ರೆ ಮನಸ್ಸಿಗೆ ವಯಸ್ಸಾಗಲ್ಲ ಯಾವಾಗಲೂ, ಯಾವಾಗಲೂ ವಯಸ್ಸಾಯ್ತು ಅನ್ಕೋಬಾರ್ದು. ಸ್ವಲ್ಪ ಸುಸ್ತಾಗುತ್ತೆ, ಅದು ಬಿಟ್ಟು ಮೊದಲಿಗೆ ಏನು ಕಡಿಮೆ ಇಲ್ಲ. ಮೂವತ್ತು ವರ್ಷದಲ್ಲಿ ಯಾವ ಎಂತೂಸಿಯಾಸಮ್ ಈ ಫೀಲ್ಡ್ ಬಂದೋ ಇವತ್ತು ಅದೇ ರೀತಿಯಲ್ಲಿದ್ದೀನಿ. ಅದಕ್ಕೆಲ್ಲ ನಿಮಗೆ ಪ್ರೋತ್ಸಾಹ ಕಾರಣ. ನಾನು ನಿಮ್ಗೆ ಏನು ತುಂಬ ಹೇಳ್ಕೊಳ್ಳೋದು ನಮ್ಮ ಬಗ್ಗೆ ಎಲ್ಲ ಗೊತ್ತಿದೆ ನಿಮಗೆ. ನಲವತ್ತೈದು ಪರ್ಸೆಂಟ್ ಬಂತು ಅಂತ ಬೇರೆ ಎಲ್ಲೂ ಸಿಗದೆ ಅಲ್ಲಿ ಎಲ್ ಬಿಗೆ ಸೇರ್ಕೊಂಡೆ. ಕೊನೆಗೆ ಪ್ರೀತಿ ಹುಡುಗಿ ಮದುವೆ ಕೊಡಲ್ಲ ಅಂದ್ರೆ ಲಾಯರ್ ಆದೆ. ಏನಾಗ ಸರಿ, ನಮ್ಮ ಮಾವನವ್ರಿಗೆ ಏನಾದ್ರು ಕೊಡಲ್ಲ ಸರಿ ಇಲ್ಲ ಅವನಾಗೆ ನನ್ನ ಶ್ರೀ ನಂಜನಗೂಡು ಜನ ತುಂಬ ಹೇಳಿದ್ರು ಪಾಪ, ಇರ್ಲಿ. ಅದಕ್ಕೆ ನಾ ಏನ್ ಮಾಡೋದು, ಹೈಕೋರ್ಟ್ ಬಂದೆ ಫೋಟೋ ತೆಗೆದು ನಮ್ಮ ಮಾವನ ಕಳಿಸ್ದೆ. ಮೂರು ಫೋಟೋ ಮೇ ಹೈಕೋರ್ಟ್ ಎಳಿತಿರೋದು ವಿಧಾನಸೌಧ ಮೂರು ತೆಗೆದು ತೆಗೆಸ್ದೆ. ಹಾಳಾಗೋಲಿ ಕೊಟ್ಬಿಡು ಅಂತಂದ್ರು. ಈ ಪ್ರೊಫೆಷನಲ್ಲಿ ಅತಿ ಹೆಚ್ಚಿನ ಒಂದು ಖುಷಿ ಪಟ್ಟಂತ ವ್ಯಕ್ತಿ ನಾನು ಅಂತ ಹೇಳ್ತೀನಿ. ಯಾಕೆಂದ್ರೆ ನಾನೆಲ್ಲವನ್ನೂ ಕಳ್ಕೊಂಡು ನೈಂಟಿ ಫೋರ್ನಲ್ಲಿ I came to street, ಬೀದಿಗೆ ಬಂದೆ. ಆದ್ರೆ ನನ್ನ ಮತ್ತೆ ಎತ್ತು ಪ್ರೊಫೆಷನ್ ನಂಜನಗೂಡಲ್ಲಿ ಮತ್ತೆ ತಪ್ಪು ಮಾಡಬಾರ್ದು, ದೇವಸ್ಥಾನದಲ್ಲಿ ಏನಿದ್ರು ಮುಸ್ಲಿಂ ಮಾಡಿ ಯಾರ ಬಗ್ಗೆ ಮಾತಾಡಬಾರ್ದು. ಆ ರೀತಿ ಬಹಳ ಬಹಳ ಗೌರವ ಕೊಡ್ತು ಪ್ರೊಫೆಷನ್. ನಾನು ಪ್ರೊಫೆಷನ್ ತುಂಬಾ ಪೂಜಿಸಿದೆ. ಇದೇ ಅಡೆತಡೆಗಳು ಬಂದಿದೆ, ಅವಮಾನಗಳಾಗಿದೆ, ಅವಮಾನಗಳು ಸಹಿಸ್ಕೋಬೇಕಾಗುತ್ತೆ. ಸಿ ಜೆ ಕೊಟ್ಟರೆ ಯಾರೋ ಒಂದು ಇಪ್ಪತ್ತ ಮೂರು ವರ್ಷ ನಾಲ್ಕು ವರ್ಷ ಆಗಿತ್ತು, ಏನ್ರಿ ಎರಡೆರಡು ಮೂರು ಫೈಲ್ ಬಂದ್ಬಿಟ್ಟಿದ್ದಾರೆ ಇಲ್ಲಿ ಎತ್ತರಿ ಅಂತ ತಳ್ಳಿದ್ರು ಒಬ್ರು. ನಾನು ಅವತ್ತು ಹ್ಮ್ ಇದಾಗಿ ಬಂದೆ. ಬಟ್ ಪಾಸಿಟಿವ್ ತಗೊಳ್ಳಿ, ಯುವಕರಿಗೆ ಹೇಳೋದು ಪಾಸಿಟಿವ್ ತಗೊಳ್ಳಿ, ಏನೂ ಆಗಲ್ಲ. ಪಾಸಿಟಿವ್ ತಗೋದ್ರೆ ಅವರೇ ಅವರೇ ನಮ್ಮನ್ನು ಕಲಿಬೇಕು, ಆ ಮಟ್ಟಕ್ಕೆ ನಾವು ಬೆಳಿಬೇಕಾಗುತ್ತೆ. ಅದನ್ನ ಪಾಸಿಟಿವ್ ಥಿಂಕಿಂಗ್ ಇಟ್ಕೋಬೇಕು. ಸುಮಾರು ದಿನ ನನಗೆ ಎಡವು ತೊಡರು ಬಂತು, ಪಾಸಿಟಿವ್ ಥಿಂಕಿಂಗ್ ಮಾಡಿ ಮಾಡಿ ನಾನು ಗೆದ್ದೆ. ಯಾಕೆಂದ್ರೆ ಏನು ಅವತ್ತೊಂದು ಸಲ ಬೇಜಾರಾಗುತ್ತೆ, ಅವಮಾನ ಮಾಡಿದ್ರೆ ಸ್ವಲ್ಪ ಮನಸ್ಸು ನೋವುತ್ತೆ, ಬೇಜಾರಾಗುತ್ತೆ, ಎಲ್ಲ ಸಹಿಸಿ ಅವರೇ ನಮ್ಮನ್ನ ಕರೆಯೋ ಥರ ಮಾಡ್ಕೋಬೇಕು. ಪಾಸಿಟಿವ್ ಬೆಳೆದುಕೊಳ್ಳಿ. ಆ ಥರ ಪಾಸಿಟಿವ್ ಆಗಿ ನಾನು ಬೆಳೆದಿದ್ದು. ನೀವು ಹೇಳ್ದಂಗೆ ನನಗೆ ಎಲ್ಲವನ್ನೂ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಿಮ್ಮ ಹತ್ರ ಹೇಳಿ ಜಂಬ ಅಂತಲ್ಲ, ನಾನು ನನ್ನ ಖರ್ಚು ಎಲ್ಲ ನನಗೆ ಏನು ಮಾಡಲಿ ದುಡ್ಡು ಅನ್ನೋ ಥರ ಜಂಬ ಹೊಡಿತಾ ಇಲ್ಲ. ದಿನ ಏನಾದ್ರು ಸೇವೆ ಮಾಡಲೇಬೇಕು, ಖರ್ಚು ಮಾಡಬೇಕು. ಆ ಮಟ್ಟಕ್ಕೆ ಸದ್ಯ ಭಗವಂತ ಇಟ್ಟಿದ್ದಾನೆ. ಈಗ ಅರವತ್ತು ವರ್ಷ ಎಲ್ಲ ಮುಗಿಸ್ಕೋಬೇಕು ಅಂತ ಇದೆ, ಎಲ್ಲ ಕಮಿಟ್ಮೆಂಟ್ಸ್ ಮುಗಿದಿದೆ. ಏನಿದ್ರು ನಮ್ಮ ಅಡ್ವೊಕೇಟ್ಸ್ಗೆ ಏನು ಬೇಕಾ ಸಹಾಯ ಮಾಡ್ತೀನಿ. ತುಂಬಾ ಮೇಯ್ನಾಗಿ ಅಡ್ವೊಕೇಟ್ಸ್ ಹೇಳಿದ್ರೆ ನೀವೆಲ್ಲರೂ ಯಾತಕ್ಕಾದ್ರೂ ಪ್ರೊಫೆಷನ್ ಬಂದು ಅಂತ ಯಾವತ್ತೂ ಅನ್ಕೋಬೇಡಿ. ನೀಟಾಗಿ ಬನ್ನಿ, ದಿನ ನೀಟಾಗಿ ಸೇವೆ.
ಈಗ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಶಿವಕುಮಾರ್ ಸರ್ ಅವರು ಒಂದೆರಡು ಕಾರ್ಯಕ್ರಮ ಒಂದೆರಡು ಮಾತುಗಳನ್ನು.
ವಕೀಲರ ದಿನಾಚರಣೆ ನಮ್ಮ ನಂಜನಗೂಡು ತಾಲೂಕು ವಕೀಲರ ಸಂಘದಲ್ಲಿ ನಡೀತಾ ಇರೋದು ಒಂದು ಸಂಭ್ರಮಾಚರಣೆ. ಈ ಒಂದು ಸಂಭ್ರಮಾಚರಣೆಯಲ್ಲಿ ವಕೀಲರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದಿದೆ. ಇನ್ನೂ ಒಂದು ಹೆಮ್ಮೆ ವಿಷಯ ಅಂತ ಹೇಳಬೇಕು ಅಂದರೆ, ಈ ಒಂದು ನಂಜನಗೂಡು ತಾಲೂಕಿನ ಜನಪ್ರಿಯ ಶಾಸಕರು ದರ್ಶನ್ ಧ್ರುವನಾರಾಯಣ್ ಅವರು ಸ- ನಡೆದಂಥ ಸೆಷನ್ನಲ್ಲಿ ಮೊದಲ ಬಾರಿಗೆ ಧ್ವನಿಗೂಡಿಸಿದ್ದು ಅವರು. ಈ ಮೂಲಕ ಅವರಿಗೆ ಒಂದು ಈ ಒಂದು ವಕೀಲರ ಪ್ರ- ಪ್ರ- ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದದ್ದ ಒಂದು ಸಂತೋಷದ ದ- ಒಂದು ಸುದ್ದಿನ ಅವ್ರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀವಿ. ಜಾ ಕಾ ಜಾ ಇದು ಜಾರಿಯಾದಂಥ ಕಾಯ್ದೆಗೆ ಅವರೇ ಮೂಲತಃ ಧ್ವನಿಗೂಡಿಸೋದಕ್ಕೆ ಅವರಿಗೆ ನಾವು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಈ ಒಂದು ವಕೀಲರ ದಿನಾಚರಣೆ ಒಂದು ಸಂಭ್ರಮಾಚರಣೆಯಲ್ಲಿ ಅವ್ರಿಗೆ ನಾವು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ.